ನಮಸ್ಕಾರ ವೀಕ್ಷಕರೇ, ಧರ್ಮಸ್ಥಳದ ನಿಗೂಢಗಳು ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗುರುರಾಜ್ ದೇಸಾಯಿ. ರಕ್ತದ ಮಡುವಿನಲ್ಲಿ ಹೂತು ಹೋದ ಸತ್ಯಗಳ ಲೆಕ್ಕವನ್ನ ತಿಳಿಸೋದಕ್ಕಾಗಿ ನಾವು ಈ ಸರಣಿಯನ್ನ ಆರಂಭ ಮಾಡ್ತಾ ಇದ್ದೇವೆ. ಕಳೆದ ಸಂಚಿಕೆಯಲ್ಲಿ ಮಂಡ್ಯದ ಚಿಕ್ಕೆಂಪಮ್ಮ ಅವರು ನೀಡಿದಂತಹ ದೂರಿಗೂ ಸೌಜನ್ಯ ಪ್ರಕರಣಕ್ಕೂ ಲಿಂಕ್ ಇದೆಯಾ ಎನ್ನುವಂತಹ ವಿಚಾರವನ್ನು ನಾವು ತಿಳ್ಕೊಂಡಿದ್ವಿ. ನೀವು ಆ ವಿಡಿಯೋವನ್ನ ನೋಡಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಒಳಗಡೆ ಅದರ ಲಿಂಕ್ ಅನ್ನ ಕೊಟ್ಟಿರ್ತೇನೆ. ಮತ್ತೆ ಧರ್ಮಸ್ಥಳದ ನಿಗೂಢಗಳು ಎನ್ನುವಂತಹ ಪ್ಲೇ ಲಿಸ್ಟ್ ಕೂಡ ಇದೆ, ಅಲ್ಲಿಯೂ ಕೂಡ ನೀವು ಈ ವಿಡಿಯೋಗಳನ್ನ ವೀಕ್ಷಣೆ ಮಾಡಬಹುದು. ಇವತ್ತಿನ ಸಂಚಿಕೆಯಲ್ಲಿ ಧರ್ಮಸ್ಥಳದ ಸುತ್ತಮುತ್ತ ನಡೆದಂತಹ ನೂರಾರು ಅಸಹಜ ಸಾವುಗಳು, ಕೊಲೆಯಾದಂತಹ ಶವಗಳನ್ನ ದಫನ್ ಮಾಡಿದ್ದು, ಈ ಕುರಿತಾಗಿರ್ತಕ್ಕಂತಹ ವಿಚಾರವನ್ನ ತಿಳಿಯೋಣ. ಅದಕ್ಕಿಂತ ಮುಂಚೆ ಇವತ್ತು ಧರ್ಮಸ್ಥಳದಲ್ಲಿ ಏನ್ ನಡೀತು ಅನ್ನುವಂಥದ್ದನ್ನ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ಬಿಜೆಪಿಯವರು ಧರ್ಮಸ್ಥಳ ಚಲೋ ಎನ್ನುವಂತಹ ಹೋರಾಟವನ್ನ ಧರ್ಮಸ್ಥಳದಲ್ಲಿ ನಡೆಸಿದ್ದಾರೆ. ದೇವಸ್ಥಾನದ ವಿರುದ್ಧ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ, ಹಿಂದೂ ಧರ್ಮದ ಬಗ್ಗೆ ಅವಹೇಳನವನ್ನ ಮಾಡ್ತಾ ಇದ್ದಾರೆ, ಹಿಂದೂ ಧರ್ಮದ ಭಾವನೆಗೆ ಧಕ್ಕೆಯನ್ನ ತರ್ತಾ ಇದ್ದಾರೆ, ಇದರ ಹಿಂದೆ ಯಾರೋ ಇದ್ದಾರೆ, ಯಾರೋ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ, ವಿದೇಶದಿಂದ ಹಣ ಬರ್ತಾ ಇದೆ ಅನ್ನುವಂತಹ ಆರೋಪಗಳನ್ನ ಬಿಜೆಪಿಯವರು ಧರ್ಮಸ್ಥಳ ಚಲೋದಲ್ಲಿ ಮಾಡಿದ್ದಾರೆ. ಬಿಜೆಪಿಯವರು ಒಂದು ವಿಚಾರವನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಏನು ಅಂತ ಹೇಳಿದ್ರೆ, ಇಲ್ಲಿ ಯಾರು ಕೂಡ ದೇವಸ್ಥಾನದ ವಿರುದ್ಧ ಮಾತನಾಡ್ತಾ ಇಲ್ಲ, ಯಾರೂ ಕೂಡ ದೇವಸ್ಥಾನದ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇಲ್ಲ. ಅಂದ್ರೆ ಇಲ್ಲಿಯವರೆಗೆ ಯಾರೆಲ್ಲ ಪ್ರತಿಭಟನೆಯನ್ನ ನಡೆಸಿದ್ದಾರೆ ಅಥವಾ ಧರ್ಮಸ್ಥಳದ ಸುತ್ತಮುತ್ತ ನಡೀತಾ ಇರುವಂತಹ ದೌರ್ಜನ್ಯದ ವಿರುದ್ಧ ಯಾವೆಲ್ಲ ಸ್ವತಂತ್ರ ಮಾಧ್ಯಮಗಳು ಮಾತನಾಡ್ತಾ ಇದ್ದಾರೆ, ಅವ್ರು ಯಾರೂ ಕೂಡ ದೇವಸ್ಥಾನದ ವಿರುದ್ಧ ಅಪಪ್ರಚಾರವನ್ನ ಮಾಡುವಂತದ್ದಾಗ್ಲಿ ಅಥವಾ ಹಿಂದೂ ಧರ್ಮದಲ್ಲಿರ್ತಕ್ಕಂತಹ ದೇವರಿಗೆ ಅಥವಾ ಹಿಂದೂ ಧರ್ಮಕ್ಕೆ ಭಾವನೆಗೆ ಧಕ್ಕೆ ತರುವಂತಹ ಕೆಲಸವನ್ನ ಯಾರೂ ಕೂಡ ಮಾಡಿಲ್ಲ ಅನ್ನುವಂಥದ್ದನ್ನ ಬಿಜೆಪಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಮತ್ತೆ ದೇವಸ್ಥಾನದ ಮೇಲೆ ಷಡ್ಯಂತ್ರ ನಡೀತಾ ಇದೆ ಅನ್ನುವಂತಹ ಬೊಬ್ಬೆಯನ್ನು ಕೂಡ ಬಿಜೆಪಿ ಹಾಕ್ತಾ ಇದೆ. ಆದ್ರೆ ಬಿಜೆಪಿಯವರು ದೇವಸ್ಥಾನದ ಮೇಲೆ ಷಡ್ಯಂತ್ರ ನಡೆಯುತ್ತೆ ಹಾಗೆ ಹೀಗೆ ಅಂತೇಳಿ ಇವತ್ತಿನ ಹೋರಾಟ ಮಾಡ್ತಾ ಇದ್ದಾರೆ. ಈ ಹೋರಾಟದ ಸಂದರ್ಭದಲ್ಲಿ ಇಡೀ ಆ ದೇವಸ್ಥಾನದ ಸುತ್ತಮುತ್ತ ನಡೆದಂತಹ ಕೊಲೆಗಳ ಬಗ್ಗೆ, ಅತ್ಯಾಚಾರದ ಬಗ್ಗೆ, ದೌರ್ಜನ್ಯದ ಬಗ್ಗೆ ಎಲ್ಲಿಯೂ ಕೂಡ ಒಂದು ಶಬ್ದವನ್ನು ಕೂಡ ಚಕಾರ ಎತ್ತಲಿಲ್ಲ, ಒಂದು ವಿಚಾರವನ್ನು ಕೂಡ, ಒಂದು ಕೊಲೆಯ ಪ್ರಕರಣವನ್ನು ಕೂಡ ಅವ್ರು ಮಾತಾಡ್ಲಿಲ್ಲ. ಇನ್ನು ಇದೇ ವೇಳೆ ಬಿಜೆಪಿಯವರು ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, SIT ತನಿಖೆ ಸರಿಯಾಗಿ ನಡೀತಾ ಇಲ್ಲ, ಹಾಗಾಗಿ ಶವವನ್ನ ಹೂತಂತಹ ಪ್ರಕರಣ ಏನಿದೆ ಈ ಪ್ರಕರಣವನ್ನ NIAಗೆ ನೀಡಬೇಕು ಅಂತೇಳಿ ಇವತ್ತಿನ ಪ್ರತಿಭಟನೆಯಲ್ಲಿ ಅವರು ಇನ್ನೊಂದು ಬೇಡಿಕೆಯಾಗಿ ಕೇಂದ್ರ ಸರ್ಕಾರದ ಮುಂದೆ ಇಟ್ಟಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬೇಕಾಗಿದೆ. SIT ತನಿಖೆ ಪ್ರಗತಿಯಲ್ಲಿದೆ, ಈಗ ತಾನೇ ತನಿಖೆ ಆರಂಭ ಆಗಿದೆ. ಅವರು ಯಾರನ್ನ ವಿಚಾರಣೆ ಮಾಡಬೇಕು, ಏನು ಎತ್ತು, ಮತ್ತೆ ಆ ಶವವನ್ನ ಹೂಡಿದಂತಹ ಅನಾಮಿಕ ವ್ಯಕ್ತಿ ಎಲ್ಲೆಲ್ಲಿ ಶವಗಳನ್ನ ಹೂಳಿದ್ದ ಅನ್ನುವಂತಹ ಮಾಹಿತಿಯನ್ನು ಕೂಡ ಹೆಕ್ಕಿದ್ದಾರೆ. ಅದರ ತನಿಖೆ ನಡೀತಾ ಇದೆ. ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿಗಳನ್ನ ಅವರು ಗಂಟೆಗಟ್ಟಲೆ, 2 ಗಂಟೆ 2 ಗಂಟೆವರೆಗೂ ಅಥವಾ ದಿನಪೂರ್ತಿ ಅವರನ್ನ ವಿಚಾರಣೆ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಎಲ್ಲೂ ಕೂಡ ಅವರು ಏನೇನ್ ಯಾರು ಹೇಳಿದ್ದಾರೆ, ಮತ್ತೆ ಏನೇನ್ ಶವಗಳು ಸಿಕ್ಕಿದೆಯಾ, ಬುರುಡೆ ಸಿಕ್ಕಿದೆಯಾ, ಕೈಕಾಲು ಸಿಕ್ಕಿದೆಯಾ, ಏನು ಎತ್ತು ಎನ್ನುವಂತಹ ವಿಚಾರವನ್ನ SIT ಅವರು ಇಲ್ಲಿಯವರೆಗೆ ಹೊರಗಡೆ ಹಾಕಿಲ್ಲ. ಅಂದ್ರೆ ಒಂದು ಹಂತದ ತನಿಖೆ ಪ್ರಗತಿಯಲ್ಲಿರುವಾಗ ಅಥವಾ ಒಂದು ಪ್ರಕರಣದ ಮೇಲೆ ಒಂದು ತನಿಖೆ ನಡೀತಿರಬೇಕಾದಾಗ ಇನ್ನೊಂದು ತನಿಖೆಗೆ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು ಇದು ಬಿಜೆಪಿಗೆ ಸರಿ ಅನಿಸುತ್ತಾ ಎನ್ನುವಂತಹ ಪ್ರಶ್ನೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಜನ ಇನ್ನೊಂದು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅದು ಏನು ಅಂತ ಹೇಳಿದ್ರೆ, ಬಿಜೆಪಿಯವರ ಇವತ್ತಿನ ಹೋರಾಟವನ್ನ ಗಮನಿಸ್ತಾ ಇದ್ರೆ ಯಾರು ಇಲ್ಲಿ ನಿಜಕ್ಕೂ ಷಡ್ಯಂತ್ರ ಮಾಡ್ತಾ ಇರುವಂತದ್ದು? SIT ತನಿಖೆ ನಡೀತಿರ್ಬೇಕಾದಾಗ ಇವರು NIAಗೆ ಒತ್ತಾಯವನ್ನ ಮಾಡ್ತಾ ಇರುವಂತದ್ದನ್ನ ನೋಡಿದ್ರೆ ಅಪರಾಧಿಗಳ ರಕ್ಷಣೆಗೆ ಬಿಜೆಪಿ ನಿಂತ್ಕೊಳ್ತಾ ಇದೆಯಾ? ಯಾಕೆ ಅಂತ ಹೇಳಿದ್ರೆ ಕೇಂದ್ರದೊಳಗಡೆ ಅವರದ್ದೇ ಸರ್ಕಾರದ ಪ್ರತಿನಿಧಿಯಾಗಿರುವಂತಹ ವ್ಯಕ್ತಿಯ ಮೇಲೆ ಈಗ ಒಂದು ದೊಡ್ಡ ಗಂಭೀರದ ಆರೋಪ ಇರುವಾಗ, ಅಂದ್ರೆ ಅವರು ರಾಜ್ಯಸಭಾ ಸದಸ್ಯರಾಗಿದ್ದಾರೆ, ಹೆಸರಿಗೆ ಆಕ್ಷೇಪ ಇರುವಂತಹ ವ್ಯಕ್ತಿ, ಸೊ ಅವರನ್ನ ರಕ್ಷಣೆ ಮಾಡೋದಕ್ಕಾಗಿ ಬಿಜೆಪಿ ಈ ರೀತಿಯ ತಂತ್ರವನ್ನ ಹೆಣಿತಾ ಇದೆಯಾ ಅಥವಾ SITಯ ತನಿಖೆಯ ದಿಕ್ಕನ್ನೇ ತಪ್ಪಿಸೋದಕ್ಕೆ ಈ ರೀತಿ ಪ್ರಯತ್ನ ಮಾಡ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳನ್ನ ಬಿಜೆಪಿಯ ಹೋರಾಟದ ಕುರಿತಾಗಿ ಜನ ಕೇಳ್ತಾ ಇದ್ದಾರೆ. ಈಗ ನಿಗೂಢಗಳ ವಿಚಾರಕ್ಕೆ ಬರೋಣ. ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಕಳೆದ 20 ವರ್ಷದಲ್ಲಿ ನೂರಾರು ಅಸಹಜ ಸಾವುಗಳು, ಆತ್ಮಹತ್ಯೆಗಳು, ಕೊಲೆಗಳು, ಅತ್ಯಾಚಾರ, ದೌರ್ಜನ್ಯಗಳು ನಡೆದಿದ್ದಾವೆ ಎನ್ನುವಂತಹ ಚರ್ಚೆ ಹಲವಾರು ವರ್ಷದಿಂದನೂ ಕೂಡ ನಾವು ಕೇಳ್ತಾ ಇದ್ದೀವಿ. ಇದೇ ವೇಳೆ ಮಾಹಿತಿ ಹಕ್ಕು ಕಾಯ್ದೆಯಡಿ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ನೀಡಿರುವಂತಹ ದಾಖಲೆಯನ್ನ ನೋಡಿದ್ರೆ ನಿಜಕ್ಕೂ ಎಲ್ಲರೂ ಕೂಡ ಆತಂಕ ಪಡುವಂತಹ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಆ ದಾಖಲೆ ಏನು ಅಂತ ಹೇಳಿದ್ರೆ, 15 ವರ್ಷದ ಹೆಣ್ಣು ಮಗುವಿನ ಶವ ದೇವಸ್ಥಾನದ ಸ್ನಾನಘಟ್ಟದಲ್ಲಿ ಪತ್ತೆಯಾದಂತಹ ದಿನವೇ ಪೋಸ್ಟ್ ಮಾರ್ಟಮ್ ಆಗುತ್ತೆ, ಅವತ್ತೇ ದಫನ್ ಆಗುತ್ತೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆ ಈಗ ಕಾಡ್ತಾ ಇದೆ. ಅಂದ್ರೆ ಗ್ರಾಮ ಪಂಚಾಯಿತಿ ಕೊಟ್ಟಿರ್ತಕ್ಕಂತಹ ಮಾಹಿತಿ ಹಕ್ಕು ಕಾಯ್ದೆಯಿಂದ ಈ ಅಂಶ ಬಯಲಾಗಿದೆ. ಇಲ್ಲಿ ಒಂದು ಹೆಣ್ಣು ಮಗು ಮೃತಪಟ್ಟರೆ ಆ ಮಗುವಿನ ಪೋಷಕರು ಯಾರು ಅಂತ ಹೇಳಿ ಪತ್ತೆ ಹಚ್ಚೋದಕ್ಕೆ ಕನಿಷ್ಠ 2ರಿಂದ 3 ದಿನನಾದ್ರೂ ಬೇಕು. 2ರಿಂದ 3 ದಿನ ಕಾಯುವಂತಹ ತಾಳ್ಮೆ ಪೊಲೀಸರಿಗೆ ಇರ್ಲಿಲ್ವಾ ಎನ್ನುವಂತಹ ಪ್ರಶ್ನೆಯು ಕೂಡ ಇಲ್ಲಿ ದಟ್ಟವಾಗಿ ಕಾಡ್ತಾ ಇದೆ. ಆದ್ರೆ ಇಲ್ಲಿ ಗ್ರಾಮ ಪಂಚಾಯಿತಿಯವರಿಗೆ ಪೊಲೀಸರು ಸೂಚನೆಯನ್ನ ನೀಡಿದ್ರು ಅನ್ನುವಂತಹ ಕಾರಣಕ್ಕೋಸ್ಕರನೇ ಶವ ಸಿಕ್ಕ ದಿನವೇ ಪೋಸ್ಟ್ ಮಾರ್ಟಮ್ ಆಗುತ್ತೆ, ದಫನ್ ಆಗುತ್ತೆ. ಅಂದ್ರೆ ಕಾನೂನಿನ ಉಲ್ಲಂಘನೆ ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಇಲ್ಲಿ ಕಾನೂನು ಉಲ್ಲಂಘನೆಯಾಗಿದೆ. ಆ ರೀತಿ ಸಿಕ್ಕ ದಿನವೇ ಮಗುವನ್ನ ದಫನ್ ಮಾಡಿರುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂತಹ ಪ್ರಶ್ನೆಯನ್ನ ಜನ ಈಗ ಕೇಳ್ತಾ ಇದ್ದಾರೆ. ಇನ್ನೊಂದು ದಾಖಲೆಯನ್ನ ನೋಡೋದಾದ್ರೆ, ಸುಮಾರು 45 ವರ್ಷದ ಮಹಿಳೆಯ ಶವ ಹಲವಾರು ಅನುಮಾನಗಳನ್ನು ಹುಟ್ಟಾಕ್ತಾ ಇದೆ. ಅಂದ್ರೆ ಧರ್ಮಸ್ಥಳದ ದೇವಸ್ಥಾನದ ಶರಾವತಿ ಲಾಡ್ಜ್ನಲ್ಲಿ ಅವರನ್ನ ಕೊಲೆ ಮಾಡಲಾಗಿತ್ತು. ಪೊಲೀಸರು ಈ ಮಹಿಳೆಯನ್ನ ಅಪರಿಚಿತೆ ಅಂತ ಹೇಳಿ ಘೋಷಣೆಯನ್ನ ಮಾಡ್ತಾರೆ. ವಸತಿ ಗೃಹದಲ್ಲಿ ಪತ್ತೆಯಾದಂತಹ ಮಹಿಳೆ ಯಾವುದೇ ದಾಖಲೆಗಳನ್ನ ಕೊಡದೆ ಲಾಡ್ಜಿಗೆ ಹೋಗ್ಲಿಕ್ಕೆ ಸಾಧ್ಯ ಇದೆಯಾ? ನಾವೆಲ್ಲರೂ ಲಾಡ್ಜ್ಗೆ ಹೋದ್ರೆ ಸಹಜವಾಗಿ ಆಧಾರ್ ಕಾರ್ಡೋ ಅಥವಾ ವೋಟರ್ ಐಡಿಯೋ ಬೇರೆ ರೀತಿಯ ಆ ದಾಖಲೆಗಳನ್ನ ತಗೊಂಡೇ ಅವರು ಲಾಡ್ಜ್ ಅನ್ನ ಕೊಡ್ತಾರೆ. ಅದು ಯಾವುದೇ ಲಾಡ್ಜ್ ಆಗಿರ್ಲಿ ಅಥವಾ ದೇವಸ್ಥಾನಗಳಲ್ಲಿರುವಂತಹ ಬಹಳಷ್ಟು ವಸತಿ ಗೃಹಗಳಾಗಿರ್ಲಿ, ಎಲ್ಲಿ ಹೋದ್ರೂ ಕೂಡ ದಾಖಲೆಗಳನ್ನ ತಗೊಂಡೆ ಕೊಡ್ತಾರೆ. ಆದ್ರೆ ಇಲ್ಲಿ ಮಹಿಳೆಯ ದಾಖಲೆಗಳಿರ್ಲಿಲ್ವಾ? ಹೇಗೆ ಪೊಲೀಸರು ಇದನ್ನ ಅಪರಿಚಿತ ಅಂತ ಹೇಳಿ ರೆಕಾರ್ಡ್ ಅನ್ನ ಸೃಷ್ಟಿ ಮಾಡಿ ಅದನ್ನೂ ಕೂಡ ಶವವನ್ನ ಹೂಳುವಂತ ಕೆಲಸವನ್ನ ಮಾಡಿದ್ರು ಎನ್ನುವಂತ ಪ್ರಶ್ನೆ ಸಹಜವಾಗಿ ಇಲ್ಲಿ ಕಾಡುತ್ತೆ. ಇನ್ನೊಂದು ಮುಖ್ಯವಾಗಿ ಗಮನಿಸಬೇಕಾಗಿರುವಂತಹ ವಿಚಾರ ಏನು ಅಂತ ಹೇಳಿದ್ರೆ, ಪತ್ತೆಯಾದಂತಹ ಬಹುತೇಕ ಎಲ್ಲಾ ಶವಗಳನ್ನ ಹೂಳೋದಕ್ಕೆ ಸೂಚನೆ ಮಾಡುವಂತಹ ಪೊಲೀಸರು ಹೂಳಲೇಬೇಕಾಗಿದ್ದಂತಹ ಕೊಲೆಯಾದ ಮಹಿಳೆಯ ಶವವನ್ನ ದಫನ್ ಮಾಡೋದಕ್ಕೆ ಸೂಚನೆಯನ್ನ ಮಾಡ್ತಾರೆ, ಅಂದ್ರೆ ಸುಡೋದಕ್ಕೆ ಹೇಳ್ತಾರೆ. ಹೂಳಬೇಕಾಗಿದ್ದಂತಹ ಶವವನ್ನ ಸುಟ್ಟಿದ್ದು ಯಾಕೆ ಎನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಇದ್ರ ವಿರುದ್ಧ ಸಹಜವಾಗಿ ಆಕ್ರೋಶ ಕೂಡ ಬರುತ್ತೆ. ಹೂಳುವುದರ ಬದಲು ಸುಡೋದಕ್ಕೆ ಯಾಕೆ ಹೇಳ್ತಾರೆ ಅನ್ನೋದಕ್ಕೂ ಕೂಡ ಒಂದು ಕಾರಣ ಇದೆ. ಆ ಕಾರಣ ಏನು ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತಿಗೆ ವಿಷಯ ಗೊತ್ತಾದ್ರೆ ಅವರು ಸಹಜ ಸಾವು ಅಂತ ಹೇಳಿ ದಾಖಲೆಯನ್ನ ಮಾಡ್ಕೊಳ್ತಾರೆ, ಮತ್ತೆ ಆ ಶವವನ್ನ ಹೂಳುವಂತ ಕೆಲಸವನ್ನ ಮಾಡ್ತಾರೆ. ಹೀಗೆ ಹೂತಿಟ್ಟಂತ ಶವವನ್ನ ಯಾರಾದ್ರೂ ಮುಂದೆ ಬಂದು ತೆಗೆದ್ರೆ ದಾಖಲೆ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿಯೇ ಸಾಕ್ಷಿಯನ್ನ ನಾಶ ಮಾಡೋದಕ್ಕಾಗಿ ಇಲ್ಲಿ ಹೂಳಬೇಕಾಗಿದ್ದಂತಹ ಶವವನ್ನ ಸುಡುವಂತಹ ಪ್ರಯತ್ನ ನಡೆದಿದೆ, ಸುಡುವಂತಹ ಕೆಲಸ ನಡೆದಿದೆ ಎನ್ನುವಂಥದ್ದು ಸಾರ್ವಜನಿಕರ ಆರೋಪ ಆಗಿದೆ. ಇನ್ನು ಪದ್ಮಲತಾ ಪ್ರಕರಣವನ್ನ ನೋಡೋದಾದ್ರೆ, ಈ ಪದ್ಮಲತಾ ಧರ್ಮಸ್ಥಳ ಗ್ರಾಮದ ಸಿಪಿಐಎಂ ಪಕ್ಷದ ಶಾಖಾ ಕಾರ್ಯದರ್ಶಿಯಾಗಿದ್ದಂತಹ MK Devananda ಅವರ ಮಗಳು. 1986ರ ಡಿಸೆಂಬರ್ ತಿಂಗಳಲ್ಲಿ ಪದ್ಮಲತಾ ಅವರ ಅಪಹರಣ ಆಗುತ್ತೆ. ಅಪಹರಣ ಆಗಿ ತಿಂಗಳು ಕಳೆದ ಬಳಿಕ ನೆರೆಯ ಎನ್ನುವಂತಹ ಹೊಳೆಯಲ್ಲಿ ಅವರ ಮೃತದೇಹ ಪತ್ತೆಯಾಗುತ್ತೆ. ಇದು ಕೊಲೆ ಮಾಡಿ ನದಿಯಲ್ಲಿ ಅಥವಾ ಹೊಳೆಯಲ್ಲಿ ಮೃತದೇಹವನ್ನ ಬೀಸಾಕಿದ್ದಾರೆ ಎನ್ನುವಂತಹ ಆರೋಪವನ್ನ ಕುಟುಂಬಸ್ಥರು ಮಾಡ್ತಾರೆ. ದೊಡ್ಡ ಪ್ರಮಾಣದಲ್ಲಿ ಹೋರಾಟಗಳು ಕೂಡ ನಡೀತವೆ. ಹೋರಾಟದ ಭಾಗವಾಗಿ ಅದನ್ನ ಸಿಒಡಿ ತನಿಖೆಗಾಗಿ ಪ್ರಕರಣವನ್ನ ನೀಡ್ತಾರೆ. ಹೆಸರಿಗೆ ಆಕ್ಷೇಪ ಇರುವಂತಹ ಕುಟುಂಬದ ಪ್ರಭಾವಗಳಿಗೆ ಮಣಿದು ಪತ್ತೆ ಹಚ್ಚಲಾಗದಂತಹ ಪ್ರಕರಣ ಅಂತೇಳಿ ವರದಿಯನ್ನ ನೀಡಿ ಸಿಐಡಿ ಈ ಪ್ರಕರಣವನ್ನ ಮುಚ್ಚಿ ಹಾಕುತ್ತೆ, ಅಂದ್ರೆ ಕ್ಲೋಸ್ ಮಾಡ್ಬಿಡುತ್ತೆ. MK Devanand ಅವರು ಕೂಡ ಹಲವಾರು ಬಾರಿ ಇದು ಕೊಲೆ, ವ್ಯವಸ್ಥಿತವಾಗಿ ಹೆಸರಿಗೆ ಆಕ್ಷೇಪ ಇರುವಂತಹ ಕುಟುಂಬಸ್ಥರೇ ನನ್ನ ಮಗಳನ್ನ ಕೊಲೆ ಮಾಡಿದ್ದಾರೆ ಅಂತೇಳಿ ಅವರು ಹಲವಾರು ಬಾರಿ ದೂರನ್ನ ಕೊಡ್ತಾರೆ, ಹಲವಾರು ಬಾರಿ ಹೇಳ್ತಾರೆ. ಅವರು ಸಾಯುವವರೆಗೂ ಕೂಡ ಇದು ಕೊಲೆ ಕೊಲೆ ಅನ್ನುವಂಥದ್ದು ಕೂಡ ಹೇಳ್ತಾರೆ. ಆ ವೇಳೆ ದೇವಾನಂದ್ ಅವರು ಹಲವಾರು ಜನರ ಹೆಸರನ್ನ ಉಲ್ಲೇಖ ಮಾಡಿದ್ರು. ಆದ್ರೆ ಅವರ ಹೆಸರನ್ನ ಯಾರ ಹೆಸರನ್ನ ಉಲ್ಲೇಖ ಮಾಡಿದ್ರು ಅದನ್ನ ತೆಗೆದುಕೊಂಡು ಸರಿಯಾದಂತಹ ರೀತಿಯೊಳಗಡೆ ವಿಚಾರಣೆಯನ್ನ ನಡೆಸಿಲ್ಲ. ಏನೋ ಒಂದ್ ರೀತಿ ಇದನ್ನ ಕ್ಲೋಸ್ ಅನ್ನೋ ರೀತಿಯೊಳಗಡೆ ಅಥವಾ ಮುಗಿದು ಹೋದ ಪ್ರಕರಣ ಅನ್ನುವಂಥ ರೀತಿಯೊಳಗಡೆ ಇದನ್ನ ಸೇರಿಸ್ಬಿಟ್ಟಿದ್ರು. ಈಗ ಪದ್ಮಲತಾ ಕುಟುಂಬ SIT ರಚನೆಯಾದ ಬಳಿಕ ಪದ್ಮಲತಾ ಸಾವಿಗೆ ನ್ಯಾಯವನ್ನ ಕೊಡಬೇಕು, ಇದನ್ನು ಕೂಡ SIT ವ್ಯಾಪ್ತಿಗೆ ತನಿಖೆಗೆ ಒಳಪಡಿಸಬೇಕು ಎನ್ನುವಂತಹ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಪದ್ಮಲತಾ ಅವರ ಅಪಹರಣ ಯಾಕೆ ಆಯ್ತು ಅಂತ ಹೇಳಿದ್ರೆ, ಪದ್ಮಲತಾ ಅವರ ತಂದೆ MK Devanand ಅವರೇನಿದ್ದಾರೆ, ಇವರು ಅಲ್ಲಿ ಸ್ಥಳೀಯ ಫ್ಯೂಡಲ್ ಶಕ್ತಿಗಳ ಏನ್ ದೊಡ್ಡ ದೌರ್ಜನ್ಯ ನಡೀತಾ ಇತ್ತು, ಮತ್ತೆ ಅಲ್ಲಿ ಚುನಾವಣೆನೇ ನಡಿಬಾರದು ಅನ್ನುವಂಥ ರೀತಿಯೊಳಗಡೆ ಅವರು ವ್ಯವಸ್ಥಿತವಾಗಿ ಪ್ರತಿ ಬಾರಿಯೂ ಅವಿರೋಧ ಆಯ್ಕೆಯನ್ನು ಏನ್ ಮಾಡ್ಕೊಂಡು ಬರ್ತಾ ಇದ್ರು, ಇದಕ್ಕೆ ಬ್ರೇಕ್ ಹಾಕುವಂತ ಕೆಲಸವನ್ನ ಅವ್ರು ಮಾಡ್ತಾರೆ. ಅಂದ್ರೆ ಅಲ್ಲಿ ನಡೆದಂತಹ ಮಂಡಲ್ ಪಂಚಾಯಿತಿಗೆ ಇವರು ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾರೆ. ಆ ಮೂಲಕ ಮೊಟ್ಟ ಮೊದಲಿಗೆ ಧರ್ಮಸ್ಥಳದಲ್ಲಿ ಚುನಾವಣೆ ನಡೀತು ಅಂತೇಳಿ ಬಹಳಷ್ಟು ಜನ ಹೇಳ್ತಾರೆ. ಇದು ಕೂಡ ಪದ್ಮಲತಾ ಅಪಹರಣಕ್ಕೆ ಒಂದು ಕಾರಣ ಇರಬಹುದು. ಅಂದ್ರೆ ಆ ಹೆಸರಿಗೆ ಆಕ್ಷೇಪ ಇರುವಂತಹ ವ್ಯಕ್ತಿಯ ವಿರುದ್ಧ ಚುನಾವಣೆಗೆ ನಿಲ್ಲುವಂತದ್ದು ಅಂತ ಹೇಳಿದ್ರೆ ಮುಂದೆ ಒಂದ್ ರೀತಿ ಅವರನ್ನ ಎಲ್ಲೋ ಒಂದ್ ಕಡೆ ಇವರು ವ್ಯವಸ್ಥಿತವಾಗಿ ಅವರನ್ನ ಸೋಲಿಸುವಂತಹ ಕೆಲಸವನ್ನ ಮಾಡ್ತಾರೆ, ಅವರ ಪ್ರಭಾವವನ್ನ ಕಡಿಮೆ ಮಾಡ್ತಾರೆ. ಹೇಗಾದ್ರೂ ಮಾಡಿ ದೇವಾನಂದ ಅವರನ್ನ ಅವರ ಪ್ರಭಾವವನ್ನ ಕುಗ್ಗಿಸ್ಬೇಕು, ಅವರನ್ನ ಇಂತಹ ಹೋರಾಟಗಳಿಂದ ದೂರ ಸರಿಸಬೇಕು ಅಂತ ಹೇಳಿ ಅವರು ಈ ರೀತಿಯ ದುಷ್ಕೃತ್ಯವನ್ನ ಮಾಡಿದ್ದಾರೆ ಅಂತ ಹೇಳಿ ಸುತ್ತಮುತ್ತಲಿನ ಜನ ಈಗಲೂ ಕೂಡ ಮಾತನಾಡ್ಕೊಳ್ತಾರೆ. ಮತ್ತೆ ಇನ್ನೊಂದು ಪ್ರಮುಖ ಕಾರಣ ಏನು ಅಂತ ಹೇಳಿದ್ರೆ, ಅಲ್ಲಿ ಮಲೆಕುಡಿಯರ ವಿರುದ್ಧ ಇವರೇನು ಒಕ್ಕಲೊಬ್ಬಿಸುವಂತಹ ಕೆಲಸವನ್ನ ಹೆಸರಿಗೆ ಆಕ್ಷೇಪ ಇರುವಂತಹ ಕುಟುಂಬದವರು ಮಾಡಿದ್ರು. ಇದರ ವಿರುದ್ಧ ದೇವಾನಂದ ಅವರು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ನಡೆಸಿ ಆ ಹೋರಾಟವನ್ನ ಯಶಸ್ವಿ ಮಾಡೋದಕ್ಕೆ ಒಂದು ರೀತಿ ಕಾರಣೀಕರ್ತರಾಗ್ತಾರೆ. ಹಾಗಾಗಿ ದೇವಾನಂದರನ್ನ ಜೀವಂತವಾಗಿ ಕೊರಗುವಂತೆ ಮಾಡಬೇಕು ಅಂತೇಳಿ ನಿರ್ಧಾರವನ್ನ ಮಾಡಿ ಅವರ ಮಗಳನ್ನ ಅಪಹರಣ ಮಾಡಿ ದೌರ್ಜನ್ಯವನ್ನ ಎಸಗಿ ಕೊಲೆಯನ್ನ ಮಾಡಿದ್ದಾರೆ ಅನ್ನುವಂಥದ್ದು ಕುಟುಂಬದ ಆರೋಪದ ಜೊತೆಗೆ ಸುತ್ತಮುತ್ತಲ ಜನರ ಆರೋಪವೂ ಕೂಡ ಆಗಿದೆ. ಇನ್ನು 1979ರಲ್ಲಿ ನಡೆದಂತಹ ವೇದವಲ್ಲಿ ಪ್ರಕರಣವನ್ನ ನೋಡೋದಾದ್ರೆ, ಈ ವೇದವಲ್ಲಿ ಅನ್ನುವಂಥವ್ರು SDM ನ ಅನುದಾನಿತ ಹೈಸ್ಕೂಲ್ ಅಲ್ಲಿ ಅಧ್ಯಾಪಕಿಯಾಗಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಇವರು ಅನುಮಾನಾಸ್ಪದವಾಗಿ ಸಾಯ್ತಾರೆ. ಅದಕ್ಕೆ ಏನ್ ಕಾರಣ ಅಂತ ಅನ್ನುವಂಥದ್ದನ್ನ ಪತ್ತೆ ಹಚ್ಚುತ್ತಾ ಹೊರಟಾಗ ಅದಕ್ಕೊಂದು ನಿರ್ದಿಷ್ಟ ಕಾರಣ ಗೊತ್ತಾಗುತ್ತೆ. ಏನು ಅಂತ ಹೇಳಿದ್ರೆ, ಅವ್ರು ಏನು ಆ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕಾರ್ಯವನ್ನ ನಿರ್ವಹಣೆ ಮಾಡ್ತಾ ಇದ್ರು, ನಾನಿಲ್ಲಿ ಸೀನಿಯರ್ ಆಗಿದ್ದೀನಿ, ಹಾಗಾಗಿ ನಾನು ಇದಕ್ಕೆ ಈ ಶಾಲೆಗೆ ಮುಖ್ಯೋಪಾಧ್ಯಾಯಿನಿ ಆಗ್ಲಿಕ್ಕೆ ಎಲ್ಲಾ ಹಕ್ಕುಗಳು ಕೂಡ ಇದಾವೆ, ಹಾಗಾಗಿ ನಾನೇ ಮುಖ್ಯೋಪಾಧ್ಯಾಯಿನಿ ಆಗ್ಬೇಕು ಅಂತೇಳಿ ಅವರು ಹೋರಾಟವನ್ನ ಆರಂಭ ಮಾಡ್ತಾರೆ. ಅವರ ಹಕ್ಕನ್ನ ಕೇಳುವಂತ ಕೆಲಸವನ್ನ ಅವ್ರು ಮಾಡ್ತಾರೆ. ಇದನ್ನ ಸಹಿಸದ, ಅಂದ್ರೆ ಅವರು ಏನಾದ್ರೂ ಮುಖ್ಯೋಪಾಧ್ಯಾಯರಾಗ್ಬಿಟ್ರೆ ಅಥವಾ ಅವರಿಗೆ ಜವಾಬ್ದಾರಿಯನ್ನ ಕೊಟ್ಬಿಟ್ರೆ ಅವರ ಏನ್ ಭ್ರಷ್ಟಾಚಾರ ಅಥವಾ ಬೇರೆ ಬೇರೆ ಏನಿದಾವೆ ಆ ಆಟಗಳು ನಡೆಯೋದಿಲ್ಲ ಅನ್ನೋ ಕಾರಣಕ್ಕಾಗಿಯೇ ವೇದವಲ್ಲಿ ಅವರನ್ನ ಜೀವಂತವಾಗಿ ಬೆಂಕಿ ಹಚ್ಚಿ ಸುಟ್ಟು ಹಾಕ್ತಾರೆ. ನನ್ನ ಹೆಂಡತಿಯನ್ನ ಜೀವಂತವಾಗಿ ಸುಟ್ಟು ಹಾಕಿದ್ದಾರೆ, ಇದಕ್ಕೆ ನ್ಯಾಯ ಕೊಡಬೇಕು ಅಂತೇಳಿ ವೇದವಲ್ಲಿಯವರ ಪತಿ ಡಾಕ್ಟರ್ ಹರಳೆಯವರು ಹಲವಾರು ವರ್ಷಗಳ ಕಾಲ ಹೋರಾಟವನ್ನು ನಡೆಸ್ತಾರೆ. ಕೊನೆಗೆ ಅವರ ಮೇಲೆ ಸುಳ್ಳು ಕೇಸನ್ನ ದಾಖಲಿಸಿ ಜೈಲಿಗಟ್ಟುವಂತಹ ವಿಫಲ ಪ್ರಯತ್ನವೂ ಕೂಡ ನಡೀತು ಅಂತ ಹೇಳಿ ವೇದವಲ್ಲಿ ಕುಟುಂಬಸ್ಥರು ಆರೋಪವನ್ನ ಮಾಡ್ತಾರೆ. ಇನ್ನು ಮಾವುತ ನಾರಾಯಣ ಮತ್ತು ಅವರ ಸಹೋದರಿ ಯಮುನಾ ಅವರ ಕೊಲೆಯ ಪ್ರಕರಣದ ವಿಚಾರವನ್ನ ತಿಳಿಯೋದಾದ್ರೆ, 2012ರ ಸೆಪ್ಟೆಂಬರ್ನಲ್ಲಿ ಧರ್ಮಸ್ಥಳದಲ್ಲಿ ಆನೆ ಮಾವುತ ಆಗಿದ್ದಂತಹ ನಾರಾಯಣ ಹಾಗೂ ಅವರ ಸಹೋದರಿಯನ್ನ ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಲಾಗುತ್ತೆ. ಆ ಕೊಲೆ ಪ್ರಕರಣವನ್ನ ಪೊಲೀಸ್ ಇಲಾಖೆ ಪತ್ತೆಯಾಗದ ಪ್ರಕರಣ ಅಂತೇಳಿ ವರದಿಯನ್ನ ನೀಡಿ ಮುಚ್ಚಿ ಹಾಕಿದೆ.
ಆನೆ ಮಾವುತ ನಾರಾಯಣ ಅವರು ವಾಸ ಇದ್ದಂತಹ ಜಮೀನಿನ ಮೇಲೆ ಊರಿನ ಪ್ರಭಾವಗಳಿಗೆ ಆಸಕ್ತಿ ಇತ್ತು. ಆ ಪ್ರಭಾವಿಗಳ ಒತ್ತಡಕ್ಕೆ ಮಣಿದೇ ಇದ್ದಂತಹ ಕಾರಣದಿಂದಾಗಿ, ಅಂದ್ರೆ ಇವರು ಆ ಜಾಗವನ್ನ ಬಿಟ್ಕೊಡು ಅಂತೇಳಿ ಪ್ರಭಾವಿಗಳು ಪ್ರಶ್ನೆಯನ್ನ ಮಾಡ್ತಾರೆ, ಅವರಿಗೆ ಹೆದರಿಸುವಂತಹ ಕೆಲಸವನ್ನ ಮಾಡ್ತಾರೆ. ಆದ್ರೆ ಆನೆ ಮಾವುತ ನಾರಾಯಣ ಅವರೇನಿದ್ದಾರೆ, ನಾನು ಈ ಜಾಗವನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಅಂತೇಳಿ ಅವರು ಅವರಿಗೆ ಎದುರಾಗಿ ನಿಂತ್ಕೊಳ್ತಾರೆ. ಹೇಗಾದ್ರೂ ಮಾಡಿ ಇವರನ್ನ ಹೆದರಿಸಬೇಕು ಅನ್ನೋ ಕಾರಣಕ್ಕಾಗಿಯೇ ಜೋಡಿ ಕೊಲೆಯನ್ನ ಮಾಡಲಾಯಿತು ಎನ್ನುವಂಥದ್ದು ನಾರಾಯಣ ಕುಟುಂಬದವರ ಆರೋಪ ಆಗಿದೆ. ಮಾವುತ ನಾರಾಯಣ ಅವರು ವಾಸ ಇದ್ದಂತಹ ಜಮೀನಿನಲ್ಲಿಯೇ ಈಗ ಪ್ರಭಾವಿಗಳು ಭವ್ಯವಾಗಿರ್ತಕ್ಕಂತಹ ಕಟ್ಟಡವನ್ನ ಕಟ್ಟಿರ್ತಕ್ಕಂಥದ್ದನ್ನ ನೋಡ್ಬೋದು. ಇದು ಈ ಆರೋಪಗಳನ್ನ ಪುಷ್ಟೀಕರಿಸ್ತಾ ಇದೆ. ಇನ್ನು ಸೌಜನ್ಯ ಪ್ರಕರಣವನ್ನ ನೋಡೋದಾದ್ರೆ 2012ರಲ್ಲಿ ಶಾಲೆಯನ್ನ ಮುಗಿಸಿ ಮನೆಗೆ ಹೋಗ್ತಾ ಇದ್ದಂತಹ ವಿದ್ಯಾರ್ಥಿನಿ ಸೌಜನ್ಯಳ ಮೇಲೆ ಅತ್ಯಾಚಾರ ನಡೆಯುತ್ತೆ, ಕೊಲೆ ಮಾಡ್ತಾರೆ. ಆ ಅತ್ಯಾಚಾರ ಕೊಲೆಯನ್ನ ಖಂಡಿಸಿ ಸಾಕಷ್ಟು ಹೋರಾಟಗಳು ಇಡೀ ರಾಜ್ಯಾದ್ಯಂತ ನಡೆಯುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಪ್ರಬಲವಾಗಿರ್ತಕ್ಕಂತಹ ಹೋರಾಟಗಳನ್ನ ಎಡಪಂಥೀಯ ಸಂಘಟನೆಗಳು, ದಲಿತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಕೂಡ ಎಲ್ಲರೂ ಸೇರ್ಕೊಂಡು ಹೋರಾಟವನ್ನು ನಡೆಸ್ತಾರೆ. ಹೋರಾಟಕ್ಕೆ ಮಣಿದಂತಹ ಸರ್ಕಾರ ಈ ಪ್ರಕರಣವನ್ನ ಸಿಬಿಐಗೆ ನೀಡುತ್ತೆ. ಸಿಬಿಐ ಸಲ್ಲಿಸಿದಂತಹ ಆರೋಪ ಪಟ್ಟಿಯಲ್ಲಿ ಏನು ಆರೋಪಿ ಸಂತೋಷ್ ರಾವ್ ಎನ್ನುವಂತಹ ವ್ಯಕ್ತಿಯನ್ನ ಏನು ಅರೆಸ್ಟ್ ಮಾಡಿದ್ದಾರೆ, ಆ ವ್ಯಕ್ತಿ ನಿರಪರಾಧಿ ಅಂತ ಹೇಳಿ ಕೋರ್ಟ್ ಬಿಡುಗಡೆ ಮಾಡುತ್ತೆ. 2012ರಲ್ಲಿ ಸೌಜನ್ಯ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಬ್ಬ ಮಾನಸಿಕ ಅಸ್ವಸ್ಥನಾಗಿರ್ತಕ್ಕಂತಹ ಸಂತೋಷ್ ರಾವ್ ಎನ್ನುವಂತಹ ವ್ಯಕ್ತಿಯನ್ನ ಬಂಧನ ಮಾಡಿದ್ದಾರೆ. ಆದ್ರೆ ಆರೋಪಿಗಳು ಬೇರೆ ಯಾರೋ ಇದ್ದಾರೆ, ಈ ಹೆಸರಿಗೆ ಆಕ್ಷೇಪ ಇರುವಂತಹ ಕುಟುಂಬದ ಕಡೆಯವರೇ ಸೌಜನ್ಯಳ ಮೇಲೆ ಅತ್ಯಾಚಾರವನ್ನು ನಡೆಸಿದ್ದಾರೆ, ದೌರ್ಜನ್ಯವನ್ನು ನಡೆಸಿದ್ದಾರೆ, ಕೊಲೆಯನ್ನ ಮಾಡಿದ್ದಾರೆ ಎನ್ನುವಂಥದ್ದು ಹೋರಾಟಗಾರರ ಆರೋಪ ಆಗಿತ್ತು. ಆ ಕೊನೆಗೆ ಇಲ್ಲಿ ಸಿಬಿಐ ಸಲ್ಲಿಸಿರ್ತಕ್ಕಂತಹ ಆರೋಪ ಪಟ್ಟಿಯಲ್ಲೂ ಕೂಡ ಸಂತೋಷ್ ರಾವ್ ಅವರು ನಿರಪರಾಧಿ ಅಂತ ಹೇಳಿ ಪ್ರೂವ್ ಆಗುತ್ತೆ. ಹಾಗಾದ್ರೆ ಸೌಜನ್ಯಳ ಮೇಲೆ ದೌರ್ಜನ್ಯವನ್ನು ನಡೆಸಿ ಕೊಲೆ ಮಾಡಿದವರು ಯಾರು? ಇದು ಸಮಗ್ರ ತನಿಖೆ ಆಗ್ಬೇಕು ಅಂತೇಳಿ ಅವತ್ತಿನಿಂದ ಇವತ್ತಿನವರೆಗೆ ಸೌಜನ್ಯ ಕುಟುಂಬ ಮತ್ತು ಜನಪರ ಚಳುವಳಿಯ ನಾಯಕರು ಹೋರಾಟವನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಪದ್ಮಲತಾ ಕೊಲೆ ಪ್ರಕರಣ, ವೇದವಲ್ಲಿ ಕೊಲೆ ಪ್ರಕರಣ, ಆನೆ ಮಾವುತ ನಾರಾಯಣ ಮತ್ತು ಸೋದರಿ ಯಮುನಾ ಕೊಲೆ ಪ್ರಕರಣ, ಸೌಜನ್ಯ ಕೊಲೆ ಪ್ರಕರಣಗಳು SIT ವ್ಯಾಪ್ತಿಯಲ್ಲಿ ತನಿಖೆ ಆಗಬೇಕು ಎನ್ನುವಂತಹ ಕೂಗು ಕೂಡ ಈಗ ಕೇಳಿ ಬರ್ತಾ ಇದೆ. ಮತ್ತೊಂದು ನಿಗೂಢ ಸ್ಟೋರಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.